ಇಂದಿನ ಕೆಪಿಎಸ್ಸಿ ನಡೆಸಿದ ಪರೀಕ್ಷೆಯಲ್ಲೂ ಕೂಡ ಅವ್ಯವಹಾರ ನಡೆದಿದೆಯಾ ಅನ್ನುವಂಥ ಅನುಮಾನ ಸೃಷ್ಟಿಯಾಗಿದೆ. ನೋಡಿ, ಈ ಪರೀಕ್ಷೆಯಲ್ಲೂ ಕೂಡ ಅವ್ಯವಹಾರ ಆಗಿತ್ತು ಅನ್ನೋದಾದ್ರೆ ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ. ಬಳ್ಳಾರಿಯ ಎಕ್ಸಾಮ್ ಸೆಂಟರ್ನಲ್ಲಿ ಪ್ರಶ್ನೆ ಪತ್ರಿಕೆ ಸೀಲಿಂಗ್ ಓಪನ್. ಬಳ್ಳಾರಿ ಪ್ರಶ್ನೆ ಪತ್ರಿಕೆ ಸೀಲಿಂಗ್ ಓಪನ್ ಇದ್ದಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ಅಭ್ಯರ್ಥಿಗಳು ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ಹಲವು ಅನುಮಾನ ಸೃಷ್ಟಿಯಾಗಿದೆ. ಗೊಂದಲದ ಮಧ್ಯೆ ಪರೀಕ್ಷೆ ನಡೆದಿದೆ. ಹಾಗಾದ್ರೆ ಪರೀಕ್ಷೆ ಆರಂಭಕ್ಕೂ ಮುನ್ನವೇ ಪ್ರಶ್ನೆ ಪತ್ರಿಕೆ ಏನಾದರೂ ಸೋರಿಕೆ ಆಯ್ತಾ? ಯಾಕೆ ಅಭ್ಯರ್ಥಿಗಳು ಈ ರೀತಿಯ ಗಂಭೀರ ಆರೋಪವನ್ನು ಮಾಡ್ತಿದ್ದಾರೆ? ಆರೋಪ ಮಾಡಿದ ಕ್ಷಣದಲ್ಲೇ ಎಚ್ಚೆತ್ತುಕೊಳ್ಳೋದಕ್ಕೆ ಸಾಧ್ಯವಾಗ್ಲಿಲ್ವಾ? ಅಸಲಿಗೆ ಆರೋಪ ನಿಜವಾ? ಹೀಗೆ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗಿದೆ. ಕೆಎಸ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಅನ್ನುವಂಥ ಗಂಭೀರ ಆರೋಪವನ್ನ ಅಭ್ಯರ್ಥಿಗಳು ಮಾಡ್ತಿದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತಹ ಮೊಬೈಲ್ ಸಂಭಾಷಣೆಯೊಂದಿದೆ, ಬನ್ನಿ ನೋಡೋಣ.
ಇದೆ.
ಪ್ರಾಬ್ಲಮ್ ಏನಾಗಿದೆ sir?
Question paper already open ಬಂದಿದೆ ಸರ್ ರೂಮ್ ಅಲ್ಲಿ.
ಎಲ್ಲಿ ಎಲ್ಲಿ ಎಕ್ಸಾಮ್ ಬರ್ದಿ ಸರ್?
ನಾವು Ballari Saint John school high school ಅಂತ, room number eighteen.
Okay okay room number eighteen.
So ನಮ್ಗೆ ಇಲ್ಲಿ ಸ್ವಲ್ಪ ನೀವು ಸಪೋರ್ಟ್ ಮಾಡ್ಬೇಕು ಸರ್. ಇಲ್ಲಿ ನಾವೆಲ್ಲ ಹುಡುಗರು ನೆರೆದೀವಿ.
ಓಕೆ,
ಸ್ವಲ್ಪ ಮೀಡಿಯಾದವರಿಗೆ ಅವರಿಗೆ ಇಲ್ಲಿ ನೀವು ಲೋಕಲ್ ಕನೆಕ್ಟ್ ಮಾಡಬಹುದು ಸ್ವಲ್ಪ.
hundred percent ಮಾಡ್ತೀನಿ ಮಾಡ್ತೀನಿ ಸರ್, ಮಾಡ್ತೀನಿ.
ಸಾಧ್ಯ ಆದ.
ಇವಾಗ ಕ್ವಶನ್ ಪೇಪರ್ ಓಪನ್ ಆಗಿತ್ತಲ್ಲ,
ಹಾ, ಕ್ವಶನ್ ಪೇಪರ್ ಆಲ್ರೆಡಿ ಓಪನ್ ಆಗಿದೆ ಸರ್. ಈಗ ಆಲ್ರೆಡಿ ಅಷ್ಟು ಹುಡುಗರೆಲ್ಲ ಇಲ್ಲ ಅಪೋಸ್ ಮಾಡೋಕೆ ಸರ್.
ಅಪೋಸ್ ಮಾಡ್ತೀರಲ್ಲ,
ಹಾ, ಮಾಡ್ತಾ ಇದೀವಿ ಸರ್.
ಮಾಡಿ ಕಂಪ್ಲೇಂಟ್ ಮಾಡೋಣ. ಅದು ರೀ ಎಕ್ಸಾಮ್ ಆಗ್ಬೇಕಷ್ಟೇ. ಅದು ಎಲ್ಲಾ ಕಡೆ ಈ
ಹೌದು ಸರ್, ಈಗ ನಾವು ವಿಡಿಯೋ ಆಯ್ತು ಮಾಡ್ತಾ ಇದ್ದೇವೆ. ನಾವು ಸ್ವಲ್ಪ ನಿಮ್ಗ ಇದ್ರಾಗ ಹಾಕ್ಬಿಡ್ತೀವಿ ನೋಡ್ರಿ.
ಕಳ್ಸಿ ಕಳ್ಸ್ಕೊಡಿ
ಸ್ವಲ್ಪ ನಾವು ಮೀಡಿಯಾ ಹೆಲ್ಪ್ ಮಾಡಿ ಸರ್ ಇಲ್ಲಿ ನಮ್ಗ.
ಕಳ್ಸ್ಕೊಡಿ ಸರ್. ಆಯ್ತು, ನನಗೆ ಕಳ್ಸ್ಕೊಡಿ.
ಆಗ್ತದ ಆಗ್ತದವ್ರಿ. ಶ್ರೀಕಾಂತ್.
ಶ್ರೀಕಾಂತ್, ನಾ ವಿಶ್ವ ಇದ್ದೀನ್ರಿ, ಪ್ರ- ಪ್ರಶಾಂತ್ ಅವ್ರ ಫ್ರೆಂಡ್.
ಹಾ, ಹೇಳಿ ಹೇಳಿ. ಹಾ, ಹೇಳಿ ಹೇಳಿ ಸರ್, ಹೇಳಿ ಸರ್.
ಅದು ಏನಾಗತ್ತೆ, ಕ್ವಶನ್ ಪೇಪರ್ ಔಟ್ ಆಗಿ ಬಂದೈತೆ, ಓಪನ್ ಓಪನ್ ಆಗತ್ತೆ, ಸೀಲ್ ಓಪನ್ ಆಗತ್ತೆ.
ಓಕೆ, ಹಾ,
ಹುಡುಗರು ಅಬ್ಜೆಕ್ಷನ್ ಮಾಡ್ರಿ ಇಮಿಡಿಯೇಟ್ಲಿ.
ಓಕೆ,
ಅವಾಗ ಅವ್ರ ಏನಂದ್ರೆ, ಮೇಡಮ್ ಇಲ್ರಿ ನೀವು ಎಕ್ಸಾಮ್ ಬರೀರಿ ಅಂತ.
ಹಾ
ಅವಾಗ ಸರ್ಕಲ್ ಇನ್ಸ್ಪೆಕ್ಟರ್ ಒಬ್ರು ಬಂದ್ರು.
ಹಾ
ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಏನ್ ಹೇಳಿದ್ರು, ಇಲ್ರಿ ನೀವು ಎಕ್ಸಾಮ್ ಬರೀರಿ, ನಿಮ್ ಗ್ರೀವಿಯನ್ಸ್ ಏನದ ನಾವು ಆಮೇಲೆ ನೋಡ್ತೀವಿ.
ಹಾ,
ಇಲ್ರಿ ಸರ್, ಓಪನ್ ಆಗಿ ಬಂದ ಕ್ವಶನ್ ಪೇಪರ್ ಅಂತ ಕೇಳ್ತಾ ಇಲ್ಲ.
ಓಕೆ
ಇವಾಗೆಲ್ಲ ನಾವು ನೀವು ಈಗ ನೀವು ಬರೀರಿ ಮತ್ತೆ ನಾವು ಆಮೇಲೆ ನೋಡ್ತೀವಿ ಅಂತಾರ.
ಓಕೆ ಓಕೆ,
ಅದಾಗಲ್ಲ ಅಂತ ನಾವ್ ಅಂತ ಇದೀವಿ. ಸ್ವಲ್ಪ ಮೀಡಿಯಾದವ್ರಿಗೆ ಕಳಿಸ್ತೀರಾ ಅಲ್ಲಿ Saint John school beside Saibaba temple.
ಸರಿ ಆಯ್ತು ಸರ್, ಕಳ್ಸ್ಕೊಡ್ತೀನಿ.
Saint John school beside Saibaba temple.
Ballari ಅಲ್ವಾ?
ಹಾ, Ballari Ballari room number eighteen and nineteen, specifically eighteen.
okay, ಸರಿ ಸರಿ, ಈಗಲೇ ಕಳ್ಸ್ಕೊಡ್ತೀನಿ ನೋಡಿ.
ಹಾ, ಅರ್ಜೆಂಟ್.
ಹ್ಞೂ ಸರಿ ಸರ್, ಆಯ್ತು.
ನೋಡಿದ್ರಲ್ಲ ಮೊಬೈಲ್ ಸಂಭಾಷಣೆ ಹೇಗಿತ್ತು ಅಂತ ಹೇಳಿ. ಸೊ ಗಂಭೀರ ಆರೋಪವನ್ನು ಅಭ್ಯರ್ಥಿಗಳು ಮಾಡ್ತಿದ್ದಾರೆ. ಕೂಲಂಕುಷ ತನಿಖೆ ಅನ್ನೋದಾಗಬೇಕು. ಇಲ್ಲಾಂದರೆ ಇಲ್ಲಿ ಕೆ ಎಸ್ ಪರೀಕ್ಷೆಯಲ್ಲೂ ಕೂಡ ಅವ್ಯವಹಾರ ಆಗಿದೆ, ಸೀಲಿಂಗ್ ಏನಾದರೂ ಓಪನ್ ಇತ್ತು ಅನ್ನೋದೇ ಸತ್ಯ ಅನ್ನೋದಾದರೆ ಬಹುದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ನೋಡಿ, ಕೆ ಪಿ ಎಸ್ ಸಿ ನಡೆಸಿದ ಪರೀಕ್ಷೆಯಲ್ಲೂ ಅವ್ಯವಹಾರ ಆಗಿದೆ ಅನ್ನುವಂಥ ಗಂಭೀರ ಆರೋಪ ಇರುವುದರಿಂದಾಗಿ ಇದಕ್ಕೆ ಸಂಬಂಧಪಟ್ಟಂತಹ ದೂರೇನಾದರೂ ದಾಖಲಾಗಿದೆಯಾ, ಕ್ರಮ ಏನಾದರೂ ತಗೊಳ್ತಾರಾ, ಕ್ರಮ ಅಂದರೆ ಹೇಗೆ, ಹೀಗೆ ಹಲವಾರು ಪ್ರಶ್ನೆಗಳಂತೂ ಉದ್ಭವಿಸಿದೆ.
ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದ್ರೆ ಕೆ ಎಸ್ ಎಕ್ಸಾಮ್ಸ್ ಇತ್ತು. ಬೆಳಗ್ಗೆ ಬಂದು ಮಾಡಿರೋ ಒಂದು ಫಸ್ಟ್ ಪೇಪರಲ್ಲಿ ಈ ಬಾಗಲಕೋಟೆ ಮತ್ತೆ ಬಳ್ಳಾರಿಯಲ್ಲಿ ಅನೇಕ ಕಡೆ ಏನಪ್ಪಾ ಅಂದ್ರೆ ಕ್ವಶನ್ ಪೇಪರ್ ಸೀಲ್ ಓಪನ್ ಆಗಿದೆ. ನಾನು ಮೊದಲೇ ಸರ್ಕಾರಕ್ಕೆ ಹೇಳಿದ್ದೆ, ಕೆ ಪಿ ಎಸ್ ಸಿಗೂ ಹೇಳಿದ್ದೆ, ಈ ಒಂದು ಕ್ವಶನ್ ಪೇಪರು ಒಂದು ತಿಂಗಳು ಒಂದೂವರೆ ತಿಂಗಳು ಕ್ವಶನ್ ಪೇಪರ್ ಮುಂಚೆನೆ ತಯಾರು ಮಾಡಿದ್ರೆ ಈ ಸ್ಟೂಡೆಂಟ್ಸ್ಗೆ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೀತಾ ಇದ್ದಾರೆ ಅವರಿಗೆಲ್ಲ ಅನ್ಯಾಯ ಆಗ್ತಾ ಇದೆ. ಈ ಕೂಡಲೇ ಈ ಒಂದು ಕೆ ಎಸ್ ಎಕ್ಸಾಮ್ನ ರೀ ಎಕ್ಸಾಮ್ಸ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇವರು ಒಂದೂವರೆ ತಿಂಗಳು ಮುಂಚೆನೆ ಕ್ವಶನ್ ಪೇಪರ್ ರೆಡಿ ಮಾಡಿಕೊಂಡು ಎಕ್ಸಾಮ್ಸ್ ನಡೆಸಿದ್ದಾರೆ. ಅಂದ್ರೆ ಬೇಜಾನ್ ಸೆಂಟರ್ ಅಲ್ಲಿ question paper seal open seal open ಆಗಿದೆ ಅಂದ್ರೆ ಆ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಹೇಳಿ ದಯವಿಟ್ಟು ಈ ಕೂಡಲೇ ನಾವು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ಕಡೆಯಿಂದ ನಾನು ಕಾಂತಕುಮಾರ್ ಮಾತಾಡ್ತಾ ಇರೋದು. ದಯವಿಟ್ಟು ನಾನು ಸರ್ಕಾರಕ್ಕೆ ಮತ್ತೆ ಮೀಡಿಯಾದವ್ರಿಗೆ ಹೇಳೋದು, ಈ ಒಂದು ಇಶ್ಯೂನ ದಯವಿಟ್ಟು ನಾವು ಸೀರಿಯಸ್ ಆಗಿ ತಗೊಂಡು ಪ್ರಾಮಾಣಿಕರಿಗೆ ನ್ಯಾಯ ಕೊಡಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಈ ಐದು ಟೂ ತೌಸಂಡ್ ಸೆವೆಂಟೀನ್ ನೋಟಿಫಿಕೇಶನ್ ಆಗಿರೋದು ಲಾಸ್ಟ್ ನೋಟಿಫಿಕೇಶನ್. ಆರು ಏಳು ವರ್ಷದಿಂದ ಈ ಎಕ್ಸಾಮ್ಸ್ ಬರೆಯೋದಕ್ಕೆ ಕಾಯ್ಕೊಂಡಿದ್ದಾರೆ. ದಯವಿಟ್ಟು ಪ್ರಾಮಾಣಿಕ ಸ್ಟೂಡೆಂಟ್ಸ್ಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಈ ಕೂಡಲೇ ಸರ್ಕಾರ ಈ ಒಂದು ಗಮನ ತಗೊಂಡು ಈ ಕೆ ಎಸ್ ಎಕ್ಸಾಮ್ನ ರೀ ಎಕ್ಸಾಮ್ಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.